Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel Manjunath Grammar Guru. Dear friends, ಒಂದಷ್ಟು ದಿನಗಳ ಕಾಲ ಕಂಟಿನ್ಯೂಸ್ ಆಗಿ ಕ್ಲಾಸಸ್ಗಳನ್ನು ಮಾಡೋಕ್ಕಾಗಲಿಲ್ಲ. ಯಾಕಂತ ಹೇಳಿದರೆ ಮಳೆ ಕಂಟಿನ್ಯೂಸ್ ಆಗಿ ಬರ್ತಾ ಇರೋದ್ರಿಂದ ಹೆಲ್ತಲ್ಲಿ ಸ್ವಲ್ಪ ಅಪ್ಸೆಟ್ ಆಗಿತ್ತು, ಅದಕ್ಕೋಸ್ಕರ ಕ್ಲಾಸಸ್ಗಳನ್ನು ಕಂಡಕ್ಟ್ ಮಾಡೋಕ್ಕಾಗಲಿಲ್ಲ. ಸೊ ಬಟ್ ಇವಾಗಿಂದ ಕ್ಲಾಸಸ್ಗಳನ್ನು ರೆಗ್ಯುಲರ್ ಆಗಿ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಹಾಗೆ ನಿಮ್ಗೊಂದು ವಿಷಯ ಗೊತ್ತಿರಲಿ, ಕೆ ಎ ಎಸ್ ಎಕ್ಸಾಮ್ ಕೂಡ ಟ್ವೆಂಟಿ ಫಿಫ್ತ್ ಅಂದರೆ ಆಗಸ್ಟ್ ಟ್ವೆಂಟಿ ಫಿಫ್ತ್ಗೆ ಡೇಟ್ ಫಿಕ್ಸ್ ಮಾಡಿದ್ದಾರೆ. ಆ್ಯಸ್ it ನಾವು ಡೇಟ್ ಇಪ್ಪತ್ತೈದು ಅಂತ ಹೇಳ್ತಾ ಇದ್ದಾರೆ. ಆದರೆ ಅವತ್ತಿನ ದಿನ I B P S exam ಇರೋದ್ರಿಂದ ಏನಾಗುತ್ತೋ ಗೊತ್ತಿಲ್ಲ. ಮೇ ಬಿ ಎಕ್ಸ್ಟೆಂಡ್ ಆದರೂ ಆಗ್ಬೋದು, ಆಗ್ಲಿಕ್ಕೂ ಇಲ್ಲ. ಮುಂದೆ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಪೋಸ್ಟ್ಪೋಂಡ್ ಆದರೆ ಒಳ್ಳೆಯದು, ಪೋಸ್ಟ್ಪೋಂಡ್ ಆಗದಿದ್ರು ಕೂಡ ಒಳ್ಳೆಯದು, ಯಾಕಂದರೆ ಎಕ್ಸಾಮ್ ಅಂತೂ ಬರೀಲೇಬೇಕು. ಸೊ ಇವತ್ತಿನ ಕ್ಲಾಸಲ್ಲಿ ಜಸ್ವ ಸಂಧಿಯ ಬಗ್ಗೆ ಡಿಸ್ಕಷನ್ ಮಾಡೋಣ. ಏನು ಈ ಜಸ್ವ ಸಂಧಿ ಅಂದರೆ ಮತ್ತು ಅದನ್ನು ಐಡೆಂಟಿಫೈ ಮಾಡೋದು ಹೇಗೆ, ಯಾವ ರೀತಿ ಅದನ್ನ ಎಕ್ಸಾಮಲ್ಲಿ ಟ್ಯಾಕಲ್ ಮಾಡಬೇಕು ಅನ್ನೋದನ್ನ ಡಿಸ್ಕಸ್ ಮಾಡೋದಾದ್ರೆ, ಮೊದಲಿಗೆ ಜಸ್ವ ಸಂಧಿ ಅಂದ್ರೆ ಏನು ಅಂತ ನಮಗೆ ಗೊತ್ತಿರಬೇಕು. ಸೊ ಅದರದ ಡೆಫಿನೇಷನ್ ನೋಡೋದಾದ್ರೆ, ಪೂರ್ವ ಶಬ್ದದ ಕೊನೆಯಲ್ಲಿರುವಂತಹ ಕ, ಚ, ಟ, ತ, ಪ ವ್ಯಂಜನಗಳಿಗೆ ಯಾವ ವರ್ಣ ಪರವಾದರೂ ಪ್ರಾಯಶಃ ಅದೇ ವರ್ಗದ ಮೂರನೆಯ ವ್ಯಂಜನಾಕ್ಷರಗಳು ಆದೇಶಗಳಾಗಿ ಬರುತ್ತವೆ. ಇದನ್ನ ಜಸ್ವ ಸಂಧಿ ಅಂತೇಳಿ ಕರಿತೀವಿ. ಸರ್, ಇದಷ್ಟು ಅರ್ಥ ಆಗಲಿಲ್ಲ, ಅಷ್ಟು ಪಟ್ಟಂತ ಅರ್ಥ ಆಗಲಿಲ್ಲ ಅಂತ ಹೇಳಿದ್ರೆ, ಬಿಡಿಸಿ ಬರೆದಾಗ, ಒಂದು ಶಬ್ದವನ್ನ ಬಿಡಿಸಿ ಬರೆದಾಗ ಪೂರ್ವ ಪದದಲ್ಲಿರ್ತಕ್ಕಂತಹ ಕೊನೆಯ ಅಕ್ಷರಗಳಲ್ಲಿ ಕ, ಚ, ಟ, ತ, ಪಗಳು ಬಂದಿದ್ದು ಸಂಧಿ ಕಾರ್ಯ ನಡೆಯುವಾಗ ಇದೇ ವರ್ಗದ ಮೂರನೆಯ ಅಕ್ಷರಗಳಾದಂತಹ ಗ, ಜ, ಡ, ದ, ಬಗಳು ಆದೇಶವಾಗಿ ಬಂದ್ರೆ ಅದನ್ನ ನಾವು ಜಸ್ವ ಸಂಧಿ ಅಂತೇಳಿ ಕರಿತೀವಿ. ಇಷ್ಟು ನೆನಪಿಟ್ಕೊಂಡ್ರೆ ಸಾಕು. ಪೂರ್ವ ಪದದಲ್ಲಿ ಕ, ಚ, ಟ, ತ, ಪಗಳು ಬಂದಾಗ ಸಂಧಿ ಕಾರ್ಯ ನಡೆಯುವಾಗ ಗ, ಜ, ಡ, ದ, ಬ ಶಬ್ದಗಳು ಅಥವಾ ಅಕ್ಷರಗಳು ಆದೇಶವಾಗಿ ಬಂದಿದ್ರೆ ಅದನ್ನ ಜಸ್ವ ಸಂಧಿ ಅಂತೇಳಿ ಕರಿತೀವಿ. ಸೊ ಇದೇ ಕಾನ್ಸೆಪ್ಟ್ ಅನ್ನ ಎಕ್ಸಾಂಪಲ್ ಮುಖಾಂತರ ನೋಡೋದಾದ್ರೆ, ಸೊ ಫಸ್ಟ್ ಎಕ್ಸಾಂಪಲ್ ಏನಂತ ಇದೆ, ವಾಕ್ ಪ್ಲಸ್ ದೇವಿ ವಾಗ್ದೇವಿ ಅಂತ ಇದೆ. ಡೆಫಿನೇಷನ್ ಏನ್ ಹೇಳ್ತಾ ಇದೆ, ಪೂರ್ವ ಪದದ ಕೊನೆಯಲ್ಲಿ ಕ, ಚ, ಟ, ತ, ಪಗಳು ಬಂದಿರಬೇಕು ಅಂತ ಹೇಳ್ತಾ ಇದೆ. ಹಾಗಿದ್ರೆ ಪೂರ್ವ ಪದ ವಾಕ್ ಅನ್ನೋದು ಅದರಲ್ಲಿ ಕೊನೆಯ ಅಕ್ಷರ ಕ ಅನ್ನುವಂತಹ ವ್ಯಂಜನ ಬಂದತಿ. ಸೊ ಅದರ ಮುಂದ್ಗಡೆ ಯಾವುದೇ ವರ್ಗದ ವರ ವರ್ಣ ಪರವಾದ್ರೂ ಕೂಡ ಪರವಾಗಿಲ್ಲ, ಬೇಕಾದ್ ಬರ್ಲಿ ಅದು. ಇಲ್ಲಿ ದ ಅನ್ನುವಂಥ ವ್ಯಂಜನ ಬಂದತಿ. ಇದ್ರ ಮುಂದ್ಗಡೆ ಉತ್ತರ ಪದದಲ್ಲಿ ಯಾವುದೇ ಬಂದರೂ ತೊಂದರೆ ಇಲ್ಲ. ನಾವು ನೋಡ್ಬೇಕಾಗಿದ್ದು ಪೂರ್ವ ಪದದಲ್ಲಿರುವ ಕೊನೆಯ ಅಕ್ಷರ. ಸೊ ಸಂಧಿ ಕಾರ್ಯ ನಡೆಯುವಾಗ ಈ ಕದ ಬದಲಿಗೆ ಏನ್ ಬರ್ಬೇಕಂತ ಹೇಳತ್ತಾರ ಅವರು, ಗ ಬರ್ಬೇಕು. ಹಾಗಿದ್ರೆ ಗ ಬಂದತ್ತಲ್ಲ, ಗ ವ್ಯಂಜನ ಆದೇಶವಾಗಿ ಬಂದತ್ತಲ್ಲ, ಸೊ ಬಂದತಿ ಅಂತ ಹೇಳಿದ್ರೆ ಜಸ್ವ ಸಂಧಿಗೆ ಅದು ಉದಾಹರಣೆ ಆಗತ್ತೆ. ಸ್ವಲ್ಪ ಕನ್ಫ್ಯೂಸ್ ಕ್ರಿಯೇಟ್ ಆಗ್ಬೋದು. ಯಾಕಂತ ಹೇಳಿದ್ರೆ ನಾವು ಕನ್ನಡ ಸಂಧಿಗಳನ್ನ ಡಿಸ್ಕಸ್ ಮಾಡುವಾಗ ಆದೇಶ ಸಂಧಿ ಅಂತ ಒಂದು ಬರುತ್ತೆ. ಸೊ ಆ ಆದೇಶ ಸಂಧಿಯಲ್ಲಿಯೂ ಕೂಡ ಕ ತ ಪಗಳಿಗೆ ಗ ದ ಬಗಳು ಆದೇಶವಾಗಿ ಬಂದಾಗ ಅದನ್ನ ಆದೇಶ ಸಂಧಿ ಅಂತ ಹೇಳಿ ಕರಿತೀವಿ ಅಂತ ಡಿಸ್ಕಸ್ ಮಾಡಿದ್ವಿ. ಸೊ ಮತ್ತೆ ಇದಕ್ಕೂ ಅದಕ್ಕೂ ಏನು ವ್ಯತ್ಯಾಸ ಅಂತ ಕೇಳೋದಾದ್ರೆ, ಆದೇಶ ಸಂಧಿಯಲ್ಲಿ ಕ ತ ಪಗಳು ಉತ್ತರ ಪದದಲ್ಲಿ ಬಂದಿರ್ತಿದ್ವು, ಅದು ನೆನಪಿರ್ಲಿ. ಆದೇಶ ಸಂಧಿಯ ಬಗ್ಗೆ ಮಾತನಾಡುವಾಗ ಕ ತ ಪಗಳು ಉತ್ತರ ಪದದಲ್ಲಿ ಬಂದು ಸಂಧಿ ಕಾರ್ಯ ನಡೆಯುವಾಗ ಗ ದ ಬಗಳು ಆದೇಶವಾಗಿ ಬಂದ್ರೆ ಅದನ್ನ ಆದೇಶ ಸಂಧಿ ಅಂತ ಕರಿತಿದ್ವಿ. ಬಟ್ ಇಲ್ಲಿ ಹಂಗಲ್ಲ. ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, ಪೂರ್ವ ಪದದಲ್ಲೇ ಕ ಚ ಟ ತ ಪಗಳು ಬರ್ಬೇಕು, ಬಂದು ಸಂಧಿ ಕಾರ್ಯ ನಡೆಯುವಾಗ ಗ ಜ ಡ ದ ಬ ಬಂದಿದ್ರೆ ಅದನ್ನ ಜಸ್ವ ಸಂಧಿ ಅಂತ ಹೇಳಿ ಕರಿತೀವಿ. ಇದೇ ಇದು ಎರಡು ಸಂಧಿಗಿರುವಂತಹ ಮೇನ್ ಡಿಫ್ರೆನ್ಸ್. ಆದೇಶ ಸಂಧಿಗೂ ಮತ್ತು ಜಸ್ವ ಸಂಧಿಗೂ ಇರ್ತಕ್ಕಂಥ ಮೇನ್ ಡಿಫ್ರೆನ್ಸ್ ಏನಂದ್ರೆ, ಕತಪಗಳು ಅಲ್ಲಿ ಪೂರ್ವ ಪದ ಸಾರಿ ಉತ್ತರ ಪದದಲ್ಲಿ ಬರ್ತಿದ್ವು, ಬಟ್ ಇಲ್ಲಿ ಏನಾಗ್ತಾ ಇದೆ, ಪೂರ್ವ ಪದದಲ್ಲೇ ಬರ್ತಾ ಇದೆ. ಇನ್ನ ಎರಡನೇದ್ ನೋಡೋದಾದ್ರೆ ಅಚ್ ಪ್ಲಸ್ ಅಂತ ಅಜಂತ ಅಂತ ಇದೆ. ಪೂರ್ವ ಪದದಲ್ಲಿ ಚ ಅನ್ನುವಂತಹ ವ್ಯಂಜನ ಬಂದತಿ, ಉತ್ತರ ಪದದಲ್ಲಿ ಅ ಇದೆ. ಸಂಧಿ ಕಾರ್ಯ ನಡೆಯುವಾಗ ಜ ವ್ಯಂಜನ ಆದೇಶವಾಗಿ ಬಂದತಿ. ಸೊ ಆದೇಶವಾಗಿ ಬರಾತತಿ, ಚ ಕ ಜ ಆದೇಶವಾಗಿ ಬರ್ಬೇಕಂತ ಹೇಳ್ಯಾರ. ಚ ಕ ಜ ಆದೇಶವಾಗಿ ಬಂದ್ರ ಅದು ಜಸ್ವ ಸಂಧಿಗೆ ಉದಾಹರಣೆ. ಅದೇ ರೀತಿ ಥರ್ಡ್ ಒನ್ ಷಟ್ ಪ್ಲಸ್ ಆನನ ಷಡಾನನ ಅಂತ ಇದೆ. ಷಟ್ ಅನ್ನುವಂತಹ ಶಬ್ದದಲ್ಲಿ ಟ ಅನ್ನುವಂತಹ ವ್ಯಂಜನ ಐತಿ, ಅದ್ರ ಮುಂದ್ಗಡೆ ಆ ಅನ್ನುವ ಸ್ವರ ಬಂದತಿ. ಸಂಧಿ ಕಾರ್ಯ ನಡೆಯುವಾಗ ಡ ಅನ್ನುವಂತಹ ವ್ಯಂಜನ ಆದೇಶವಾಗೈತಿ. ಸೊ ಏನ್ ಹೇಳ್ತಾ ಇದೆ, ಟ ಕ ಡ ಅನ್ನೋದು ಆದೇಶವಾಗಿ ಬಂದ್ರ ಅದು ಜಸ್ವ ಸಂಧಿ ಅಂತ ಹೇಳ್ತಾ ಇದಾರೆ. ಇಲ್ಲಿ ಷಟ್ ಅನ್ನೋದಕ್ಕ ಟದ ಬದಲಿಗೆ ಡ ಅನ್ನೋದು ಆದೇಶವಾಗಿ ಷಡಾನನ ಅನ್ನುವಂತಹ ಶಬ್ದ ಆಗೈತಿ, ಅದಕ್ಕೋಸ್ಕರ ಅದು ಜಸ್ವ ಸಂಧಿ ಅಂತ ಹೇಳಿ ಹೇಳ್ತೀವಿ. ಇನ್ನು ನಾಲ್ಕನೇದ್ ನೋಡ್ರಿ, ದಿಕ್ ಪ್ಲಸ್ ಅಂತ ದಿಗಂತ ಅಂತ ಇದೆ. ದಿಕ್ ಅನ್ನುವಲ್ಲಿ ಕ ಅನ್ನುವಂತ ವ್ಯಂಜನ ಐತಿ, ಅದ್ರ ಮುಂದ್ಗಡೆ ಅ ಅನ್ನೋ ಸ್ವರ ಬಂದೈತಿ. ಸಂಧಿ ಕಾರ್ಯ ನಡೆಯುವಾಗ ಗ ಅನ್ನೋದು ಆದೇಶವಾಗೈತಿ. ಕ ಕ ಗ ಅನ್ನೋ ಶಬ್ದ ಆದೇಶವಾಗಿ ಬರಾಕತೈತಿ ಅಂದ್ರ ಅದು ಜಸ್ವ ಸಂಧಿ. ಮತ್ ಇನ್ನೊಂದ್ ಏನಂತ ಹೇಳಿದ್ರೆ ಇವು ಸಂಸ್ಕೃತ ಶಬ್ದಗಳಾಗಿರ್ತಾವು, ಅದು ಒಂದು ನೆನ್ಪಿಟ್ಕೊಳ್ರಿ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಅಪ್ ಪ್ಲಸ್ the ಅಬ್ದಿ ಅಂತ ಇದೆ. ಇಲ್ಲೇ ಪ ಅನ್ನುವಂಥ ವ್ಯಂಜನ ಐತಿ, ಇಲ್ಲೇ ದ ವ್ಯಂಜನ ಐತಿ, ಬಟ್ ಸಂಧಿ ಕಾರ್ಯ ನಡೆಯುವಾಗ ಬ ವ್ಯಂಜನ ಆದೇಶವಾಗೈತಿ. ಸೊ ಕಾನ್ಸೆಪ್ಟ್ ಇಷ್ಟ, ಕ ಚ ಟ ತ ಪ ಅಥವಾ ಇಲ್ಲಿ ತ ಬಂದಿಲ್ಲ, ಬಟ್ ಕ ಚ ಟ ತ ಪಗಳಿಗೆ ಗ ಜ ಡ ದ ಬ ಬಂದ್ರ ಗ ಜ ಡ ದ ಬ ಬಂದ್ರ ಅದು ಜಸ್ವ ಸಂಧಿಗೆ ಉದಾಹರಣೆ ಆಗಿರ್ತತಿ. ಇನ್ನ ನೆಕ್ಸ್ಟ್ ನೋಡೋದಾದ್ರೆ ಚಿತ್ ಪ್ಲಸ್ ಆನಂದ ಚಿದಾನಂದ ಅಂತ ಇದೆ. ಚಿತ್ ಅನ್ನುವಲ್ಲಿ ತ ಅನ್ನುವಂತ ವ್ಯಂಜನ ಐತಿ, ಮುಂದ ಆ ಅನ್ನುವಂತಹ ಸ್ವರ ಬಂದತಿ. ಸಂಧಿ ಕಾರ್ಯ ನಡೆಯುವಾಗ ದ ಅನ್ನುವಂಥ ವ್ಯಂಜನ ಆದೇಶವಾಗೈತಿ. ಸೊ ಆದೇಶವಾಗಿ ಬಂದತಿ ಅಂದ್ರ ಅದು ಜಸ್ವ ಸಂಧಿಗೆ ಉದಾಹರಣೆ ಆಗಿರ್ತತಿ. ಇನ್ನು ಕೊನೆಯದಾಗಿ ಅಪ್ ಪ್ಲಸ್ ಜ ಅಬ್ಜ ಅಂತ ಇದೆ. ಇಲ್ಲಿ ಪ ಅನ್ನೋದು ವ್ಯಂಜನ, ಅದ್ರ ಮುಂದ್ಗಡೆ ಜ ಅನ್ನೋ ವ್ಯಂಜನ ಬಂದತಿ. ಸಂಧಿ ಕಾರ್ಯ ನಡೆಯುವಾಗ ಬ ವ್ಯಂಜನ ಆದೇಶವಾಗಿ ಬಂದತಿ. ಅಪ್ ಪ್ಲಸ್ ಜ ಅಬ್ಜ ಅನ್ನೋದು ಜಸ್ವ ಸಂಧಿಗೆ ಉದಾಹರಣೆ. ಸೊ ಈ ಈ ಕಾನ್ಸೆಪ್ಟ್ ಅದೇ ರೀತಿ ಎಕ್ಸಾಂಪಲ್ ಅದಾವ ನೋಡೋಣ. ಕ ಕ ಗ ಆದೇಶವಾಗೈತಿ, ನೋ ಪ್ರಾಬ್ಲಮ್. ಚ ಕ ಜ ಆದೇಶವಾಗೈತಿ, ನೋ ಪ್ರಾಬ್ಲಮ್. ಟ ಕ ಡ ಆದೇಶವಾಗೈತಿ, ಜಸ್ವ ಸಂಧಿಗೆ ಉದಾಹರಣೆ. ಇಲ್ಲಿ ಕ ಕ ಗ ಬಂದತಿ, ನೋ ಪ್ರಾಬ್ಲಮ್. ಪ ಕ ಬ ಬರ್ಬೇಕಂತ ಹೇಳ್ಯಾರ, ಪ ಕ ಬ ಬಂದತಿ, ನೋ ಪ್ರಾಬ್ಲಮ್. ತ ಕ ದ ಬರ್ಬೇಕಂತ ಹೇಳ್ಯಾರ, ತ ಕ ದ ಬರ್ಬೇಕು. ಸೊ ತ ಮುಂದ ಇಲ್ಲೇ ಸಂಧಿ ಕಾರ್ಯ ನಡೆಯುವಾಗ ದ ಅನ್ನೋದು ಆದೇಶವಾಗಿ ಬಂದತಿ. ಇನ್ನು ಪ ಕ ಬ ಅನ್ನೋದು ಆದೇಶವಾಗಿ ಬಂದತಿ. ಸೊ ಈ ರೀತಿ ಉತ್ತರ ಪದದಲ್ಲಿರ್ತಕ್ಕಂತಹ ಕ ಚ ಟ ತ ಪಗಳಿಗೆ ಸಂಧಿ ಕಾರ್ಯ ನಡೆಯುವಾಗ ಗ ಜ ಡ ದ ಬಗಳು ಆದೇಶವಾಗಿ ಬಂದ್ರ ಅದನ್ನ ಜಸ್ವ ಸಂಧಿ ಅಂತ ಹೇಳಿ ಕರಿತೀವಿ. ಇನ್ನೊಂದು ಇಂಪಾರ್ಟೆಂಟ್ ಅಂದ್ರೆ ಇದು ಸಂಸ್ಕೃತ ವ್ಯಂಜನ ಸಂಧಿಗೆ ಉದಾಹರಣೆ ಆಗಿರ್ತೈತಿ. ಇವೆಲ್ಲವೂ ಕೂಡ ಸಂಸ್ಕೃತದ ವ್ಯಂಜನ ಸಂಧಿ ಅಂತ ಹೇಳಿ ನಾವು ಕರಿತೀವಿ. ಸೊ ಇದಷ್ಟು ಜಸ್ವ ಸಂಧಿ ಆಯ್ತು. ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೊಂದು ಹೊಸ ಸಂಧಿಯ ಬಗ್ಗೆ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ bye, have a nice day.